ಸುಹಾನ್ ಮತ್ತೆ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ ಬಗ್ಗೆ ಹೇಳಬೇಕು. ನಾನು ಮೊದಲು ಮಾಡಿದಂಥ ಸಿನಿಮಾ, ನಾವು ಮೊದಲು ಮಾಡಿದಂಥ ಸಿನಿಮಾ ಒಂದು ಮೊಟ್ಟೆ ಕತೆ. ಅದನ್ನು ಪ್ರೊಡ್ಯೂಸ್ ಮಾಡಿ ಸುಹಾನೆ. ನಾವು ಫ್ರೆಂಡ್ಸ್ ಆಗಿರೋದ್ರಿಂದ ಅವನು ಇವನು ಅಂತೀನಿ, ದಯವಿಟ್ಟು ಬೈದು ಹಾಕ್ಬೇಡಿ ಪ್ರೊಡ್ಯೂಸರ್ಗೆ ಅವನು ಇವನು ಅಂತಿದ್ದಾನೆ ಅಂತ. ಆ್ಯಂಡ್ ಇದು ನಾವು ಮಂಗಳೂರಲ್ಲಿ ಮೊದಲು ನಾವು ಸಿನಿಮಾ ಮಾಡಬೇಕಾದ್ರೆ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಮಾರ್ಕೆಟ್ನ ಬೇಡಿಕೆಗಳ ಹೊರತಾಗಿ ಕೂಡ. ಆ್ಯಂಡ್ ಆ ಸಿನಿಮಾಗಳನ್ನ ಜನ ನೋಡ್ತಾರೆ ಅಂತ ನಂಬ್ಕೊಂಡಂತ ಟೀಮ್ ನಮ್ದು. ಕೆಲವು ಸಲ ಎಲ್ಲೋ ಒಂದು ಸ್ವಲ್ಪ ಎಡವಿದೀವಿ ಅದಾದ್ಮೇಲೆ. ಬಟ್ ಈ ಸಿನಿಮಾದ ಇಂಟೆನ್ಷನ್ ಅದೇ, ಅಂದ್ರೆ ಒಂದು ಒಳ್ಳೆ ಕಥೆಯನ್ನ ಹೇಳಬೇಕು ಅಂತ. ನನಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಒಂದು ರೂಪಾಂತರ. ಅಂದ್ರೆ ನಾನು ಅದನ್ನ ತುಂಬಾ ಪ್ರೀತಿಯಿಂದ ಹೇಳ್ಕೋಬಹುದು, ಯಾಕಂದ್ರೆ ಇದರಲ್ಲಿ ನಾನು ಬರೀ ನಟ ಮತ್ತು ಸಣ್ಣದಾಗಿ ಅವನಿಗೆ ಬರಹಗಾರನಾಗಿ ಅಸಿಸ್ಟ್ ಮಾಡಿದ್ದೀನಿ. ಬಿಟ್ರೆ ಇದು ಇವರ ಕನಸು, ಇವರನ್ನ ಕಂಡಂತ ಕನಸು. ಆ ಕಾರಣದಿಂದ ನಾನು ಹೇಳ್ಬೋದು ಇದೊಂದು ಒಳ್ಳೆಯ ಸಿನಿಮಾ ಅಂತ, ನನಗಿಷ್ಟ ಆಗಿದೆ ಅಂತ ಹೇಳ್ಬೋದು. ಅಂಡ್ ಇದರಲ್ಲಿ ಬೇರೆ ಬೇರೆ ಪಾತ್ರಗಳ ಬೇರೆ ಬೇರೆ ಕತೆಗಳಿರುತ್ತೆ. ಅವರು ರೂಪಾಂತರಗೊಳ್ಳುವುದೇ ಈ ಸಿನಿಮಾದ ಯಾವುದೋ ಒಂದು ಜೀವನದ ಒಂದು ಮಗ್ಗಲಿಗೆ ಬಂದು ಅಲ್ಲಿ ಅವರಲ್ಲಿ ಆಗುವಂತ ಬದಲಾವಣೆಯನ್ನು ತುಂಬಾ ಸುಂದರವಾಗಿ ಮಿಥಿಲೇಶ್ ಬರೆದಿದ್ದ. ಇವನು ಬೈಕೋಬೇಡಿ, ಇವನು ಚಿಕ್ಕೋನೆ. ಸೊ ಮಿಥಿಲೇಶ್ ಅವನು ಬೇಸಿಕಲಿ ಅವನು ಕೇರಳದವನು, ಬಟ್ ಬೆಂಗಳೂರಲ್ಲೇ ಕೆಲಸ ಮಾಡಿ ಬೆಂಗಳೂರಲ್ಲೇ ಓದಿ ಹೆಚ್ಚು ಕಮ್ಮಿ ಬೆಂಗಳೂರಿಗನೇ ಆಗಿದ್ದಾನೆ. ಅವನ ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ನಾವು ಕ್ಷಮಿಸ್ಬೋದಲ್ವಾ? ಹೌದು. ಸೊ ಇದು ಮಿಥಿಲೇಶ್ ಅಂತ. ಇದು ನಮ್ಮ ತಂಡ. ಅಂಡ್ ಮಿಥುನ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ನಾವು ಯಾವಾಗಲೂ ಹೇಳ್ತೀವಿ, ನಮ್ಮ ಸಿನಿಮಾ ಚೆನ್ನಾಗಾಗಬೇಕಾದ್ರೆ ಇಬ್ರು ಇರಲೇಬೇಕು ಅಂತ. ಒಂದು ಪ್ರವೀಣ್ ಶ್ರೇಯನ್ ಇದ್ರೆ ಸಿನಿಮಾಟೋಗ್ರಫರ್ ಮತ್ತೆ ಎಡಿಟರ್, ಜೊತೆಗೆ ಭುವನ್ ಅಂತ ಮಾಡಿದ್ದಾರೆ, ಜೊತೆಗೆ ಮಿಥುನ್ ಅವರ ಮ್ಯೂಸಿಕ್. ಒಂದು ಹಾಡು ಆಲ್ರೆಡಿ ರಿಲೀಸ್ ಆಗಿದೆ, ಕಿತ್ತಾಳೆ ಅಂತ. ಅಂಡ್ ಇದು ಸದ್ಯಕ್ಕೆ ಸಿನಿಮಾದ ಬಗ್ಗೆ ಇರುವಂತಹ ವಿಷಯಗಳು. ಟ್ರೈಲರ್ ನೋಡಿದ್ದಕ್ಕೆ thanks. ಯಾವತ್ತೂ ನಿಮ್ಮನ್ನೇ ನಂಬ್ಕೊಂಡಿದೀವಿ. ಅಂದ್ರೆ ಎಲ್ಲರೂ ಕೂಡ ಇದನ್ನೇ ಹೇಳೋದು, ಮಾಧ್ಯಮದವರೇ ನಮ್ಮನ್ನ ಮೇಲೆ ಹಾಕ್ಬೇಕು ಅಂತ. ನಾವು ಅದನ್ನ ಹೇಳಿದ್ರು ಸುಳ್ಳಾಗುತ್ತೆ, ಯಾಕಂದ್ರೆ ಎಲ್ಲರೂ ಹೇಳುವಂತ ಸತ್ಯ ಅದು ಸುಳ್ಳಾಗಿ ಕೇಳಿಸುತ್ತೆ. ಬಟ್ ಈ ಸಿನಿಮಾ ತುಂಬಾ ಒಂದು ಪ್ರಾಮಾಣಿಕವಾಗಿ ಮಾಡಿದಂತ ಸಿನಿಮಾ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಭರವಸೆ ನಮ್ದು. ಸೊ ಸಪೋರ್ಟ್ ಮಾಡಿ. Thank you.
ಇದೇನು ಆಂಥಾಲಜಿ ಸಿನಿಮಾನ?
ಆಂಥಾಲಜಿ ಅನ್ನೋದಕ್ಕಿಂತ ಬೇರೆ ಬೇರೆ ಪಾತ್ರಗಳಿದೆ, ಅವ್ರದೆಲ್ಲರ ಪಾತ್ರಗಳ ಕತೆಗಳು ಓಡ್ತಾ ಇರುತ್ತೆ. ಎಲ್ಲೋ ಒಂದು ಘಟ್ಟದಲ್ಲಿ ಬಂದು ಅವರೆಲ್ಲರೂ ಭೇಟಿ ಆಗ್ತಾರೆ, ಅಥವಾ ಒಬ್ಬನ ರೂಪಾಂತರಕ್ಕೆ ಇನ್ನೊಂದು ಪಾತ್ರದ ಏನೋ ಒಂದು ಕೊಡುಗೆ ಇರುತ್ತೆ, ಏನೋ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಆ ತರದ ಕತೆ.
ಒಟ್ಟು ಎಷ್ಟು ಕತೆ ಇರುತ್ತೆ ಇದರಲ್ಲಿ?
ಟೋಟಲ್ 5 ಕತೆ. 5 ಸ್ಟೋರೀಸ್.
ಆಯ್ತು ಕತೆ. ಹಾ,
ಸಿನಿಮಾ ಮಾಡ್ತಾ ಇದ್ದವರು. ಒಂದು ಮೊಟ್ಟೆ ಕತೆ ಕೂಡ ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಯಾವತ್ತೂ ನಮಗೆ ಒಂದು ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರಬೇಕು ಅನ್ನೋದು ಯಾವಾಗಲೂ ಇತ್ತು. ಅಂದರೆ ಮಂಗಳೂರಲ್ಲೇ ಖಾಲಿ ಸಿನಿಮಾ ಮಾಡೋದು ಬೇಡ, ಮಂಗಳೂರು ಭಾಷೆನೇ ಇಟ್ಕೊಂಡು ಸಿನಿಮಾ ಮಾಡೋದು ಬೇಡ ಅಂತ. ಸೊ ಅದರ ಒಂದು ನಮ್ಮ ನಮ್ಮ ಕಂಫರ್ಟ್ ಝೋನನ್ನು ಬ್ರೇಕ್ ಮಾಡಿ ಬೆಂಗಳೂರಿಗೆ ಬಂದು ಒಂದು ಸಿನಿಮಾ ಮಾಡೋಣ. ಬೆಂಗಳೂರು, ಬಿಜಾಪುರ ಇಲ್ಲೆಲ್ಲ ಶೂಟ್ ಆಗಿದೆ ನಮ್ಮ ಸಿನಿಮಾ. ಮತ್ತೆ ಮಂಗಳೂರಿನ ಆಕ್ಟರ್ಸ್ ಯಾರೂ ಇಲ್ಲದೆ ಅದರಲ್ಲೂ ನಮ್ಮ ಕಂಫರ್ಟ್ ಝೋನ್ ಬ್ರೇಕ್ ಮಾಡಿ ಎಲ್ಲ ಇಲ್ಲಿದ ಆಕ್ಟರ್ಸ್, ಬೆಂಗಳೂರು ಆಕ್ಟರ್ಸ್ ಎಲ್ಲ ನಾವು ಅಂದ್ಕೊಂಡ್ವಿ ನಮಗೆ ಆ ಕೆಪಾಸಿಟಿ ಇಲ್ಲ ಅಂತ. ಆಗ ಒಂದು ಬಾವಿಯೊಳಗಿರೋ ಕಪ್ಪ ಥರ ಆಗಿದ್ವಿ ನಾವು. ಬಟ್ ನಮ್ಗೆ ಖುಷಿ ಇದೆ, ಯಾಕಂದ್ರೆ ಇಂಥ ಒಳ್ಳೊಳ್ಳೆ ಆಕ್ಟರ್ಸ್ಗಳು ನಮ್ಗೆ ಇಲ್ಲಾಂದ್ರೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈ ಒಂದು ಜರ್ನಿಯಲ್ಲಿ ರೂಪಾಂತರದಲ್ಲಿ ನಮ್ದು ಕೂಡ ಒಂದು ರೂಪಾಂತರ ಆಗಿದೆ. ಮಂಗಳೂರಿಂದ ಬೆಂಗಳೂರಿನ ಒಂದು ಕತೆ ಹಿಡಿದು ಅಲ್ಲಿನ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನಮ್ದು ತಲೆಯಲ್ಲಿ ಯಾವತ್ತೂ ಇತ್ತು. ಯಾವತ್ತು ನಾನು ರಾಜ್ನ ಒಂದು ಕಮೆಂಟ್ ಸೆಕ್ಷನ್ ಯಾವತ್ತೂ ನೋಡ್ತಾ ಇದ್ದೆ, ರಾಜ್ ಎಲ್ಲ ಸಿನಿಮಾ ಮಾಡೋದು, ನೀವು ಮಂಗಳೂರಿಗೆ ಮಾತ್ರ ಸಿನಿಮಾ ಮಾಡೋದಾ ಅಂತ. ಸೊ ಅದಲ್ಲ, ಅದನ್ನ ನಾವು ಇದರಲ್ಲಿ ಬ್ರೇಕ್ ಮಾಡಿದೀವಿ ಅಂತ ಹೇಳಕ್ಕೆ ನನಗೆ ತುಂಬಾ ಇಷ್ಟ.
ಇಲ್ಲ, ಅದೊಂದು ವಿಷಯ ಅವನು ಹೇಳಿದ್ ಮರ್ತೋದೆ. ಇದರಲ್ಲಿ ಇರುವಂತ ಎರಡು ಮುಖ್ಯ ಪಾತ್ರಗಳು ಅಂದ್ರೆ ನಾರ್ತ್ ಕರ್ನಾಟಕದಿಂದ ಒಂದು ಸಿಟಿ ನೋಡಬೇಕು ಅಂತ ಬರುವಂತ ಎರಡು ಪಾತ್ರಗಳು. ಆ ಪಾತ್ರ ಈ ಸಿನಿಮಾದಲ್ಲಿ ಬಹಳ ಇಷ್ಟ ಆಗುವಂತ ಪಾತ್ರ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಈ ಸಿನಿಮಾ ನೋಡಿದ್ರೆ ನೀವು ನನಗಿಂತ ಜಾಸ್ತಿ ಅವರನ್ನು ಖಂಡಿತ ಇಷ್ಟಪಡ್ತೀರ. ಅವರಿಬ್ರು ಪರ್ಫಾರ್ಮ್ ಮಾಡಿರೋ ರೀತಿ ಇರ್ಬೋದು, ಅವರಲ್ಲಿರುವಂತ ಪ್ರೀತಿ, ಮುಗ್ಧತೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಆಗಿದೆ. ಅಂಡ್ ಇತ್ತು ಅಂದ್ರೆ ಮನ್ಸಲ್ಲಿ ಯಾವತ್ತೂ ಕೂಡ ಇತ್ತು, ನಾರ್ತ್ ಕರ್ನಾಟಕದ ಬಗ್ಗೆ ಕತೆಗಳನ್ನು ಮಾಡಬೇಕು, ಹೇಳಬೇಕು, ಅಥವಾ ಬೇರೆ ಬೇರೆ ಭಾಗದ ಕತೆಗಳನ್ನ ಹೇಳಬೇಕು. ಆದ್ರೆ ಕೆಲವು ಸಲ ಅದು ಕರೆಕ್ಟಾಗಿ ಸಿಕ್ಕಿರಲ್ಲ. ಬಟ್ ಯಾವಾಗ ಮಿಥಿಲೇಶ್ ಈ ಕಥೆಯನ್ನ ಬರೆದ್ರು, ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಹಂಬಲ ನಮಗಾಯ್ತು. ಸೊ ನಮಗಿರುವಂತ ಒಂದು ಲಿಮಿಟೆಡ್ ನಾಲೆಜ್ ಅಲ್ಲಿ ಅಲ್ಲಿನ ಆಕ್ಟರ್ಸ್ ಗಳನ್ನೇ ಹಿಡ್ಕೊಂಡು ಅವರನ್ನ ಟ್ರೈನ್ ಮಾಡಿ, ಅಂದ್ರೆ ಒಬ್ಬರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟೇ ಥಿಯೇಟರ್ ಎಲ್ಲ ಇದ್ದವರು, ಇನ್ನೊಬ್ರು ಸಣ್ಣ ಸಣ್ಣ ಥಿಯೇಟರ್ ಅಲ್ಲಿ ಮಾಡ್ಕೊಂಡಿದ್ದವರು, ಅವ್ರನ್ನೆಲ್ಲ ಹುಡುಕಿ ಕಾಸ್ಟ್ ಮಾಡಿ ಸೊ ಎಲ್ಲ ರಿಹರ್ಸ್ ಮಾಡಿ ಸೊ ಮಾಡಿದಂತ ಒಂದು ಕತೆ ಅವರದ್ದು.
ಇನ್ನು ನಮ್ಮ ಚಿತ್ರದ ಸಂಗೀತದ ಬಗ್ಗೆ ಮಾತಾಡಬೇಕಾದ್ರೆ, ಇಷ್ಟುವರೆಗೆ ನಾವು ಮಾಡ್ತಾ ಇದ್ದ ಸಿನಿಮಾದಲ್ಲಿ ಎಲ್ಲ ಮಿಥುನ್ ಮುಕುಂದನ್ ಅವರೇ ಸಂಗೀತ ನೀಡ್ತಾ ಬಂದಿದ್ದಾರೆ. ಸೊ ಮಿಥುನ್ ಅವರು ಒಂದೆರಡು ಮಾತು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ರೂಪಾಂತರ ಚಿತ್ರ ಯಾವಾಗಲೂ ಒಂದು ಸ್ಪೆಷಲ್ ಫಿಲ್ಮ್ ಇರುತ್ತೆ. ಯಾಕಂದ್ರೆ ಒಂದು ಈ ತಂಡ, ಸುಹಾನ್ ಪ್ರಸಾದ್ ಅವರು ನನಗೆ ನನ್ನ ಫಸ್ಟ್ ಬಾಕ್ಸ್ ಆಫೀಸ್ ಸಕ್ಸಸ್ ಕೊಟ್ಟ ಪ್ರೊಡ್ಯೂಸರ್ ಅವರು. ಸೊ ಈ ಜರ್ನಿದು ಸ್ಟಾರ್ಟಿಂಗಿಂದಾನೇ ಇವರೆಲ್ಲರೂ ನನ್ನ ಜೊತೆ ಇದ್ದಾರೆ. ಅದೇ ಥರ ಈ ಪ್ರಾಜೆಕ್ಟ್ ರೂಪ ಮುಖಾಂತರ ನನಗೆ ಮಿಥಿಲೇಶ್ ಅವರು ಪರಿಚಯ ಆಗಿದ್ರು. ಅವರು ಈ ಕಥೆಯಲ್ಲಿ ಬರೆದಿರುವ ಆ ಏನೋ ಒಂದು ಡೆಪ್ತ್ ಅಂತ ಹೇಳ್ಬೋದು. ಈ ಹ್ಯೂಮನ್ ಎಕ್ಸ್ಪೀರಿಯನ್ಸ್ನ ಎಷ್ಟು ಸೂಕ್ಷ್ಮವಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅದನ್ನ ಹೆಂಗೆ ಅವರು ಇಂಟರ್ಪ್ರೇಟ್ ಮಾಡಿದ್ದಾರೆ ಅನ್ನೋದು ಇಟ್ಸ್ ನನಗೆ ತುಂಬಾ ಸರ್ಪ್ರೈಸಿಂಗ್ ಇತ್ತು. Because ನನಗೆ ಆ ಸ್ಕ್ರಿಪ್ಟ್ ಕೇಳೋಕ್ ಮುಂಚೆ ನನಗೆ ಏನು ಪರಿಚಯ ಇರಲಿಲ್ಲ ಅವರು. ಅವರು ನನ್ನ ಮನೆಗೆ ಬಂದು ಆ ಕತೆ ಹೇಳಿದ್ಮೇಲೆ ನನ್ನ ಮೇಲೆ ಆಗಿರುವ ಎಫೆಕ್ಟ್ ಅದು ಇವತ್ತು ನನಗೆ ಜ್ಞಾಪಕ ಇದೆ. I think almost ಒಂದು 5-6 ವರ್ಷ ಆಗಿದೆ ಆ ನರೇಷನ್ ಆಗಿ. ಸೊ ಅದೇ ಒಂದು ಅದೇ ಥರ ಎಫೆಕ್ಟ್ ಆಡಿಯನ್ಸ್ಗೂ ಆಗುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ.
ಫಿಲ್ಮ್ ನಾವು ನಮ್ಮ ಕಡೆಯಿಂದ ನಮಗೆ ಎಷ್ಟು ಮ್ಯಾಕ್ಸಿಮಮ್ ಕ್ವಾಲಿಟಿಯಲ್ಲಿ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಪ್ರಾಡಕ್ಟಲ್ಲಿ ನಾವು ಸ್ಯಾಟಿಸ್ಫೈಡ್ ಇದ್ವಿ. ಆಡಿಯನ್ಸ್ಗೂ ಅದೇ ಥರ ತುಂಬ ಖುಷಿ ಆಗುತ್ತೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅದರಿಂದ ಜಾಸ್ತಿ ಒಂದು ಇಮೋಷನಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಮಗೆ ನಂಬಿಕೆ ಇದೆ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಇದೇ ಥರ ಇನ್ನೂ ಕಾಂಟೆಂಟ್ ಬರುತ್ತೆ. 26ನೇ ತಾರೀಕಿಗೆ ಫಿಲ್ಮು ರಿಲೀಸ್ ಆಗ್ತಾ ಇದೆ. ಸೊ ಎಲ್ರಿಗೂ thanks, support ಮಾಡ್ತಾರೆ. Thank you.
ನಮ್ಮ ಬ್ಯಾಂಗ್ಳೂರಲ್ಲಿ ಸ್ಟಡಿ ಮಾಡೋಕ್ಕೆ ಬಂದಿರೋದು. ಆವಾಗ ನೋಡಿರುವ ಪೀಪಲ್, ನ್ಯೂ ಕ್ಯಾರೆಕ್ಟರ್ಸ್ ಆ್ಯಂಡ್ ಅದಕ್ಕಿಂತ ಇನ್ಸ್ಪೈರ್ ಆಗಿರುವ ಒಂದು ಕತೆ. ಓಕೆ, ಸೊ ಆ ಥರ ಐದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್, ಅವರ journey actually movie in between ಅವರ ಕ್ರಾಸ್ ಆಗ್ತದೆ. ಸೊ ಅದೇ, that is ರೂಪಾಂತರ. ನನ್ನ ಹೆಸರು Mithilesh, basically from Kerala, but Bangalore. Bangalore. Okay.
ಯಾವಾಗ ಓದಕ್ಕೆ ಬಂದಿದ್ದು ನೀವು ಬೆಂಗಳೂರಿಗೆ?
ಸ್ವಲ್ಪ ವರ್ಷ ಆಯಿತು.
ಅವ್ನು ಆಕ್ಚುಲಿ ಸರ್ ಏನಾಯ್ತು ಅಂದ್ರೆ, ಅವ್ನು ಚೆನ್ನಾಗಿ ಮಾತಾಡ್ತಿದ್ದ, ಒಂದ್ ಲೆವೆಲ್ ಕನ್ನಡ ಮಾತಾಡ್ಕೊಂಡು ಓಡಾಡ್ತಿದ್ದ. ಇವನಿದ್ದಾನಲ್ವಾ, ಇವನ್ ಟೀಸ್ ಮಾಡಿ ಮಾಡಿ ಅವ್ನು ಎಷ್ಟು ಕಾನ್ಶಿಯಸ್ ಮಾಡಿದಾನಂದ್ರೆ, ಇವನ್ ಪಕ್ಕ ಕೂತ್ಕೊಂಡು ಕನ್ನಡ ಮಾತಾಡೋದು ಭಯ ಬೀಳ್ತಾನ ಅವ್ನು. ಹಾಗಾಗಿ ಅವ್ನು ಸ್ಲೋ ಆಗಿ ಮಾತಾಡ್ತಿರೋದು. ಯಾಕಂದ್ರೆ ಮಲಯಾಳಂ ಅಲ್ಲಿ ಗ್ರಾಮರ್ ಅಲ್ಲಿ ಎಲ್ಲದಕ್ಕೂ ಕೂಡ, ಈಗ ಎಕ್ಸಾಂಪಲ್ ನಾಯಿ ಹೋಯ್ತು, ಅಪ್ಪ ಹೋಯ್ತು, ಆ ರೀತಿ ಪೋಯಿ ಅಂತ ಹೇಳೋದು, ಅದು ಗ್ರಾಮರ್, ಆ ಲ್ಯಾಂಗ್ವೇಜ್. ಈಗ ಎಲ್ಲಾ ಮಲಯಾಳಿಗರಿಗೆ ಕನ್ನಡ ಕಲಿಬೇಕಾದ್ರೆ ಗ್ರಾಮರ್ ಮಿಸ್ಟೇಕ್ ಆಗುತ್ತೆ. ಸೊ ಎಷ್ಟೇ ಏಜ್ ಆದ್ರೂ ನೀನ್ ಯಾಕೆ ಬಂದೆ ಅಂತ ಕೇಳ್ತಾರೆ ಅವ್ರು. ಹಾಗೆ ಅದ್ ಕೇಳ್ಬೇಕಾದ್ರೆ ಇವನಿಗೆ ನಗು ಬರೋದು. ಅವ್ನು ಹೆದ್ರಿ ಹೆದ್ರಿ ಹೆದ್ರಿಗೆ ಕನ್ನಡ ಅಂದ ತಕ್ಷಣ ಭಯ ಬಿಟ್ಟು ಇವನ್ ಕಾರಣ, ಇಲ್ಲಾಂದ್ರೆ ಮಾತಾಡ್ತಿದ್ದ. ಈಗ ಅವನು ಮಾತಾಡ್ಬೇಕಾದ್ರೆ ಬ್ರೀದಿಂಗ್ ಜಾಸ್ತಿ ಕೇಳಿಸೋದು ಇವನಿಂದಾಗಿ.
ಸಿನಿಮಾ ಶುರುವಾಗಿದೆಯಾ ಯಾವಾಗ?
ಸಿನಿಮಾ ಶುರುವಾಗಿದ್ದು ಸ್ವಲ್ಪ ಟೈಮ್ ಆಯ್ತು ಸರ್. ಅಂದ್ರೆ ಒಂದು ಆಲ್ಮೋಸ್ಟ್ ನಾವು ಅಂದ್ರೆ ಗರುಡಗಮನ ಮತ್ತೆ ಇದು ಒಂದೇ ಟೈಮಲ್ಲಿ ಆಲ್ಮೋಸ್ಟ್ ಐಡಿಯೇಟ್ ಆದಂತ ಐಡಿಯಾಗಳು ಸ್ವಲ್ಪ ಆ ಕಡೆ ಈ ಕಡೆ ಆಯ್ತು, ಹೆಚ್ಚು ಕಮ್ಮಿ ಆಯ್ತು. ಯಾಕಂದ್ರೆ ಗರುಡಗಮನ ಕಂಪ್ಲೀಟ್ ಆದ್ಮೇಲೆ ಇದಕ್ಕೆ ಬೇರೆ ಪ್ರಾಸೆಸ್ ಇತ್ತು ಅಂಡ್ ಮಿಥುನ್ಗೂ ಟೈಮ್ ಬೇಕಿತ್ತು. ಕೊರೋನಾ ಇತ್ತು. ಅದರಿಂದಾಗಿ ಈ ಪ್ರಾಜೆಕ್ಟ್ ಸ್ವಲ್ಪ ಟೈಮ್ ತಗೋತು, ತುಂಬಾ ಟೈಮ್ ತಗೋತು. ಬಟ್ ಆದ್ರೆ ಖುಷಿ ಏನಂತ ಹೇಳಿದ್ರೆ, ನಾವು ತುಂಬಾ ಹೆಮ್ಮೆಯಿಂದ ನಾವು ಈ ಸಿನಿಮಾದಲ್ಲಿ ಇದ್ದೇವೆ, ಇದನ್ನು ಮಾಡಿದ್ದೇವೆ ಅಂತ ಹೇಳ್ಕೊಳ್ಳುವಂತ ಸಿನಿಮಾ. ಆ ಕಾರಣದಿಂದ ಈಗ ಸದ್ಯಕ್ಕೆ ಬರ್ತಾ ಇದೆ.
ಈ ರಿಲೀಸ್ ಎಲ್ಲ ನಿಮ್ದೆ?
ಹಾ, ರಿಲೀಸ್ ಲೈಟ್ ಬುದ್ಧ ಫಿಲ್ಮ್ಸ್ ಇಂದ ಮಾಡ್ತಿರೋದು ರಿಲೀಸ್, ಹೌದು. ಮತ್ತೆ 26ಕ್ಕೆ, ಹೌದು ಸರ್, 26ಕ್ಕೆ.
ಇದು ಐದು ಕತೆಗಳು ಇಂಟರ್ವೋವನ್.
ಹೌದು ಹೌದು ಹೌದು. ಅಂದ್ರೆ ಒಬ್ಬನ ಒಂದು ಆಕ್ಷನ್ ಇಂದಾಗಿ ಇನ್ನೊಬ್ಬನ ಜೀವನದ ಒಂದು ಆಕ್ಷನ್ ಎಫೆಕ್ಟ್ ಆಗುತ್ತೆ, ಎಲ್ಲೋ ಒಂದ್ ಕಡೆ ಅದು ಭೇಟಿ ಆಗುತ್ತೆ. ಅಂದ್ರೆ it's about metamorphosis, ಹೇಗೆ ಒಂದು ಜೀವ ಬದಲಾಗುತ್ತೆ. ಒಳ್ಳೆ ಬದಲಾವಣೆ, ಕೆಟ್ಟ ಬದಲಾವಣೆ ಬೇರೆ. ಆದ್ರೆ ಒಬ್ಬನ ಈಗ ನಾನು ನೀವು ಕೇಳಿರೋ ಪ್ರಶ್ನೆಯಿಂದ ನನ್ನೊಳಗೇನೋ ಒಂದು ಬದಲಾವಣೆ ಆಗಿರುತ್ತೆ. ಆ ಬದಲಾವಣೆಯೇ ಈ ಸಿನಿಮಾದ ಒಂದು ಜೀವಾಳ ಅಂತ. ಈಗ ಅಂಜಾನ್ ನಮ್ಮ ಆಕ್ಟರ್ ಇದ್ದಾರೆ.
ನಮಸ್ತೆ ಎಲ್ರಿಗೂ. ಒಂದು
ಅಂದ್ರೆ ನಿಂತ್ಕೊಳ್ಳೋಣ ಒಂದ್ಸಲ, ಆಡಿಯನ್ಸ್ನ ಬೈಯೋದು ಬೇಡ, ಥಿಯೇಟರ್ ಬರ್ತಾ ಇಲ್ಲ, ನಮ್ಮನ್ನ ಇದ್ ಮಾಡ್ತಾ ಇಲ್ಲ, ಅದ್ ಮಾಡ್ತಾ ಇಲ್ಲ ಅಂತ. ಅವ್ರು ಬರ್ತಾ ಇಲ್ಲ ಅಂದ್ರೆ ಕಲ್ಕಿ ನೋಡ್ತಾರೆ, ಯಾವ್ದೋ ಒಂದು ಮಲಯಾಳಂ ಸಿನಿಮಾ ನೋಡ್ತಾರೆ, ಇನ್ನೊಂದು ಯಾವ್ದೋ ಒಳ್ಳೆ ಸಿನಿಮಾ ಅಂತ ಅವ್ರಿಗೆ ಅನ್ಸಿದ್ರೆ ನೋಡ್ತಾರೆ. ಸೊ ನಮ್ಮ ಸಿನಿಮಾಗಳನ್ನ ಯಾಕೆ ನೋಡ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಏನೋ ದೋಷ ಇರ್ಬೋದು, ಅಥವಾ ನಾವು ತುಂಬಾ ವರ್ಷಗಳ ಕಾಲ ಒಳ್ಳೆ ಸಿನಿಮಾ ಕೊಡ್ಲಿಲ್ವೋ ಏನೋ ಗೊತ್ತಿಲ್ಲ. ಹಾಗಾಗಿ ಈಗ ಸರ್ ಒಂದು KGF ಆದಾಗ ಅದು ಎಷ್ಟು ಸಕ್ಸಸ್ ಪಡ್ಕೊಂಡ್ರು ಕೂಡ ನಾವು ಅದನ್ನ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡ್ತೀವಿ, ಇಂಡಸ್ಟ್ರಿ ನೋಡಿದ್ಯಾ ನಮ್ಮ ಇಂಡಸ್ಟ್ರಿಯಿಂದ ಅಂತ. ಅದೇ ರೀತಿ ಕ್ಯಾರಿ ಫಾರ್ವರ್ಡ್ ಇರುತ್ತೆ, ಅಲ್ಲಿಂದ ಒಂದು ಸಿನಿಮಾಗೆ ಲಾಭ ಇರುತ್ತೆ. ಅದೇ ರೀತಿ ಕೆಲವು ಕೆಟ್ಟ ಸಿನಿಮಾಗಳಿಂದ ಒಂದು ಒಳ್ಳೆ ಸಿನಿಮಾ ಸಾಯುವಂತ ಚಾನ್ಸ್ ಕೂಡ ಇರುತ್ತೆ. ಅದು ಅನುಭವಿಸೋಣ ಕಲೆಕ್ಟಿವ್ ಆಗಿ, ಒಟ್ಟಿಗೆ ನಿಂತು ಹೋರಾಡೋಣ, ಒಳ್ಳೊಳ್ಳೆ ಸಿನಿಮಾ ಕೊಡೋಣ, ನೋಡೋಣ. ನಾನು ಹೋಪ್ಫುಲ್ ಇಂಡಸ್ಟ್ರಿ ಬದಲಾಗುತ್ತೆ ಅಂತ ನಮ್ಗೆ ಅನ್ಸುತ್ತೆ.
ಇದು ರಿಲೀಸ್ ಎಲ್ಲ ಏನಾದ್ರು ಬೇರೆ ಸ್ಟ್ರಾಟಜಿ ಇದೆಯಾ?
ಏನಿಲ್ಲ ಸರ್, ಇದೊಂದು ಅದೇ ಹೇಳಿದ ಒಂದು ಸೀರಿಯಸ್ ಸಿನಿಮಾ ಆದ ಕಾರಣದಿಂದ ಯಾವ ಸಿನಿಮಾನ ಯಾವ ರೀತಿ ನಾವು ಜನರ ಮುಂದೆ ಪ್ರಸ್ತುತಪಡಿಸಬೇಕು ಹಾಗೆ ಪಡಿಸ್ಬೇಕು. ಇದೆಲ್ಲರೂ ಬನ್ನಿ ಥಿಯೇಟರ್ ನುಗ್ಗಿ ನೋಡಿ, ಆಹಾ, ಅದಕ್ಕಿಂತ ಸಿನಿಮಾ ತುಂಬಾ ಇಷ್ಟಪಡೋರು, ಸೀರಿಯಸ್ ಸಿನಿಮಾಗಳನ್ನ ಇಷ್ಟಪಡೋರು, ಬದುಕಲ್ಲಿ ಗಾಢವಾದ ಪ್ರಶ್ನೆಗಳಿರೋರು ಬನ್ನಿ ಥಿಯೇಟರ್ಗೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಮ್ಗನ್ಸುತ್ತೆ. ನಿಮಗೆ ಇಷ್ಟ ಆದ್ಮೇಲೆ ಬೇರೆಯವ್ರನ್ನ ಕರ್ಕೊಂಡ್ ಬನ್ನಿ. I think that is the promotion strategy ನಾವು ಟ್ರೈ ಮಾಡ್ತಾ ಇರೋದು. ಅದಕ್ಕಿಂತ ಏನೋ ಒಂದು ಗಿಮಿಕ್ ಮಾಡಬೇಕು, ಇನ್ನೊಂದೇನೋ ಮಾಡಬೇಕು, ಅದು ಈ ಸಿನಿಮಾಗೆ, ಈ ಸಿನಿಮಾನೇ ಅದಲ್ಲ. ಈ cinema is a very serious cinema. ಮನುಷ್ಯನ ಬದುಕಿನ ಪ್ರಶ್ನೆಗಳನ್ನ ಕೇಳುವಂತ ಸಿನಿಮಾ ಅಂದ್ರೆ ಯಾವ ರೀತಿ ಜನನ ಕರಿಬೇಕು, ಮನುಷ್ಯನೇ ಕರಿಬೇಕು, ಮನುಷ್ಯರ ಭಾಷೆಯಲ್ಲೇ ಕಲಿಬೇಕು, ಬೇರೆ ಯಾವ ಗಿಮಿಕ್ ಕೂಡ ವರ್ಕ್ ಆಗಲ್ಲ ಅಂತ ಅನ್ಸುತ್ತೆ.
ನಾನು 2 ತಿಂಗಳು ಮುಂಚೆ ಒಂದು ಕನ್ನಡ ಸಿನಿಮಾಗೆ ಹೋಗಿದ್ದೆ. ಅಲ್ಲಿ ನಾವು 4 ಜನ ಇದ್ವಿ, ನನ್ನ ಸೇರಿಸಿ. ಹಾಗೆ ಪಕ್ಕದ ಸ್ಕ್ರೀನಲ್ಲಿ ಒಂದು ತಮಿಳ್ ಸಿನಿಮಾ ತೆಲುಗು ಡಬ್ ಆಗಿ ಬಂದಿತ್ತು. ಅದರಲ್ಲಿ ಫುಲ್ ಹೌಸ್ ಇತ್ತು. ಇದು ನೈಟ್ ಶೋ ಒಂದು 10 ಗಂಟೆಗೆ ಕರೆಕ್ಟು. ರಾಜಿ ಹೇಳ್ದಂಗೆ ಒಳ್ಳೆ ಸಿನಿಮಾಗಳು ಕೊಡೋದು ನಮ್ಮದು ಒಂದು ಜವಾಬ್ದಾರಿ ಆಗುತ್ತೆ. ಪ್ರೇಕ್ಷಕರನ್ನ ಕರಿತೀವಿ, ಬಟ್ ಅವ್ರಿಗೆ ಒಂದು ನಂಬಿಕೆ ಬರಬೇಕು. ಆದರೆ ಇಲ್ಲಿ ಹೇಗಿದೆ ಅಂತಂದರೆ, ಇವಾಗ ಮಲ್ಟಿಪ್ಲೆಕ್ಸ್ಗಳು ಇವಾಗ ಅವರು ತುಂಬ ಕ್ಲಿಯರ್ ಆಗಿದ್ದಾರೆ. ಜನ ಬರದೇ ಇದ್ರೆ ನಾವು ರಿಪ್ಲೇಸ್ ಮಾಡಲೇಬೇಕಾಗತ್ತೆ ಅಂತ. 3 ದಿನದಲ್ಲೇ ಅವರು ಏನು ತುಂಬ ರೂತ್ಲೆಸ್ ಡಿಸಿಷನ್ಸ್ಗಳು ತೊಗೊತಾರೆ. ದಟ್ 3 ದಿನದಲ್ಲಿ ನೀವು ಜನ ಬಂದಿಲ್ಲ ಅಂತಂದರೆ that will have to replace ಅಂತ. ಅದು ಅವ್ರದ್ದು ಬಿಸ್ನೆಸ್ಸು, ಅವ್ರು ನೋಡ್ಕೊಳ್ಳೇಬೇಕು.
ಹಾಗೆ ನಮ್ಮಲ್ಲಿ ಏನು ನಾವು ಭರವಸೆ ಕೊಡ್ಬೋದು ಅಂತಂದರೆ, ಜನ ಒಂದೇ ಒಂದು ಸಲ ನಂಬಿಕೆ ಇಟ್ಟು ಸ್ಕ್ರೀನ್ಸಿಗೆ ಬನ್ನಿ. ಆ ನಂಬಿಕೆನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಾವು ಮಾಡಿದ್ದೀವಿ, ಒಂದು ಶ್ರಮ ನಾವು ಪಟ್ಟಿದ್ದೀವಿ. ಆ ನಂಬಿಕೆನ ನಾವು ಖಂಡಿತ ಈ ಸಿನಿಮಾದ ಮುಖಾಂತರ ನಾವು ಉಳಿಸ್ಕೋತೀವಿ. And will definitely make you all proud. ಒಂದು ಒಳ್ಳೆ ಕತೆ ಹೇಳ್ತಾ ಇದ್ದೀವಿ.
ರಂಜನ್, ನೀವು ಹೋದ್ರಲ್ಲ, ನಾಲ್ಕು ಜನ ಇದ್ರು ಅಂದ್ರೆ, ಅವಾಗ ನೀವು ಇನ್ಸ್ಟಾಗ್ರಾಮು ಅವರು ಇವರು ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವರಿಗೆಲ್ಲ ನಾನು ಹೋಗ್ತಿದ್ದೀವಿ ಬನ್ರಪ್ಪ ಈ ಕನ್ನಡ ಸಿನಿಮಾ ಬರ್ತಾ ಇದೆ ಅಂದ್ರೆ ತುಂಬ ಚೆನ್ನಾಗಿರ್ತಿತ್ತಲ್ವಾ?
ಎಸ್ ಸರ್. ಹಾಂ ಸರ್. ಹಾಂ ಸರ್, ನಾನು ಇನ್ಸ್ಟಾಗ್ರಾಮಿಗೆ ಬಂದು ನಾನು ಒಂದು ವಾರ ಆಯ್ತು ಸರ್ ಅಷ್ಟೇ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಇರಲಿಲ್ಲ ಸರ್.
ಫ್ರೆಂಡ್ಸ್ಗಳಿರ್ತಾರಲ್ಲ, ಅವ್ರನ್ನೆಲ್ಲ ಕರಿಬೇಕು, ನಾನು ಬರ್ತಾ
ಅದೇ ನನ್ನ
ಅವ್ರ ಸಿನಿಮಾದೇ ಹೇಳ್ತಾ ಇದ್ದಾರೆ ಅವರು.
ಇದ್ದೀನಿ ಬನ್ನಿ ಎಲ್ಲರೂ ಅಂತ.
ಇಲ್ಲ ಸರ್, ಅಂದ್ರೆ ನನಗೇನ್ ಅನ್ಸುತ್ತೆ ಅಂದ್ರೆ ಫುಡ್ಡು ಮತ್ತೆ ಸಿನಿಮಾ ವಿಷಯದಲ್ಲಿ ನಾವು ಯಾವತ್ತೂ ಕೂಡ ಅದನ್ನ ಮಾಡಲ್ಲ ಅಂತ ಅನ್ಸುತ್ತೆ. ನನ್ನ ಫ್ರೆಂಡ್ ಹೋಟೆಲ್ ಊಟ ಚೆನ್ನಾಗಿಲ್ಲ, ನಾನು ನಿಮ್ಮನ್ನ ಕರ್ಕೊಂಡು ಹೋಗಲ್ಲ. ನನ್ನ ಫ್ರೆಂಡ್ ಹೋಟ್ಲೆ ನಿಮ್ಮನ್ನು ನಾನು ಇದು ಮಾಡಲ್ಲ, ಯಾಕಂದ್ರೆ ನೀವು ಬೈಕೋತೀರ ನನಗೆ. ಸೊ 3 ವರ್ಷ ಅಂದ್ರೆ 4 ಸಿನಿಮಾ 4 ಜನ ನೋಡಿದ್ದಾರೆ ಅಂದ್ರೆ ಅವ್ರಿಗೆ ಇಷ್ಟ ಆಗಿದ್ರೆ ಖಂಡಿತ ಆ ಕೆಲಸ ಮಾಡೋರು. ಇಷ್ಟ ಆಗುವಂತ ಸಿನಿಮಾಗಳನ್ನ ನಾವು ಕರಿಬೇಕು ಬಿಟ್ರೆ ಕನ್ನಡ ಭಾಷೆಯ ಸಿನಿಮಾಗಳನ್ನ ಪ್ರೇಕ್ಷಕರು ನೋಡ್ತಿಲ್ಲ ಅನ್ನೋದು ಅವ್ರ ಮೇಲೆ ಮಾಡುವಂತ ನೇರ ಅಪರಾಧ ಆಗುತ್ತೆ ನನಗೆ.
ಈಗ ಮೇನ್ ಕ್ಲೈಮ್ ಏನಿದೆ ಗೊತ್ತಾ?
ಹಾ ಸರ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನನಗೆ ಅಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಲ್ಯಾಕ್ಸ್ ಟುಗೆದರ್ ಇದೆ. ಏನಕ್ಕೆ ಬೇಕು ಅವರೆಲ್ಲರೂ ನಿಮ್ಮ followers?
ಯಾರು ಬರಲ್ಲ.
ಯಾರು ಬರಲ್ಲ ಸರ್, ಯಾರು ಬರಲ್ಲ sir.
They should come to the theatre 25%.
Sir ಈಗ ನನಗೂ ಕೂಡ ಬರಲ್ಲ ಸರ್.
ಅದ
ಸಿನಿಮಾನೇ ಚೆನ್ನಾಗಿರ್ಬೇಕು, ಅದೇ ಹೇಳ್ತಿದ್ದು. ಮತ್ತೆ ಕನ್ನಡದಲ್ಲಿ ಏನಂದ್ರೆ ನಮಗೆ ಸ್ವಲ್ಪ ಜಾಸ್ತಿ ವರ್ಡ್ ಆಫ್ ಮೌತ್ ಬೇಕು. ಬೇರೆ ಭಾಷೆಯಲ್ಲಿ ಆಲ್ರೆಡಿ ಆ ಕಲ್ಚರ್ನ ಡೆವಲಪ್ ಮಾಡಿದ್ರೆ ನಮ್ಮ ತಪ್ಪು ಸರ್ ಅದು. ನಾನು ಫಿಲ್ಮ್ ಮೇಕರ್ ಆಗಿ ಹೇಳ್ತಾ ಇರೋದು, ಆಡಿಯನ್ಸ್ ಆಗಿ ಹೇಳ್ತಾ ಇಲ್ಲ. ನನ್ನ ತಪ್ಪು ಅದು. ನನ್ನ ತಪ್ಪಿಗೆ ನಾನು ಅವರನ್ನು ಬ್ಲೇಮ್ ಮಾಡಲ್ಲ. ನಾನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಪಡ್ತೀನಿ ಕೂಡ. ಆದ್ರೆ ನಾನು ಒಂದು ಸಿನಿಮಾಗೆ ಹೋದಾಗ ಯಾವ ಭಾಷೆಯ ಸಿನಿಮಾ ಆಗಿರ್ಲಿ, ಚೆನ್ನಾಗಿಲ್ಲ ಅಂದ್ರೆ ನಾನು ಚೆನ್ನಾಗಿಲ್ಲ ಅಂತಾನೆ ಹೇಳೋದು ನನ್ನ ಫ್ರೆಂಡ್ಸಿಗೆ. ನಾನು ಇಲ್ಲ ಇದು ಕನ್ನಡ ಅನ್ನೋ ಕಾರಣಕ್ಕೋಸ್ಕರ ನೋಡು ಅಂದ್ರೆ ನಾನು ಒಂದು ಸ್ನೇಹಕ್ಕೆ ಒಂದು ಮೋಸ ಮಾಡ್ದಂಗೆ ಆಗತ್ತೆ. ಅಲ್ಲ, ಒಳ್ಳೆ ಊಟ ಒಳ್ಳೆ ಸಿನಿಮಾ, ಎಲ್ಲೇ ಇದ್ರು ಕೂಡ, ಯಾವ ಕುಸಿನ್ ಆಗಿದ್ರು ಕೂಡ ಬನ್ನಿ ತಿನ್ನಿ ಅಂತಾನೆ ಹೇಳೋದು. ಹಾಗಾಗಿ ಇದು ಬೇರೆಯವರು ಎಳಿತಾ ಇದ್ದಾರೆ, ಬೇರೆಯವರು ಬೀಳಿಸ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಯಾಕೆಂದ್ರೆ ಒಂದು ಏರಿಯಾದಲ್ಲಿ ಒಂದು ಮಟನ್ ಬಿರಿಯಾನಿಗೆ ಒಳ್ಳೆ ವ್ಯಾಪಾರ ಬರ್ತಾ ಇದೆ ಅಂದ್ರೆ ಅವ್ನು ಮಟನ್ ಬಿರಿಯಾನಿನೇ ಸೇಲ್ ಮಾಡ್ತಾನೆ. ಇಲ್ಲ ಇಲ್ಲ ಕರ್ಡ್ ರೈಸ್ ನಾಳೆಯಿಂದ ಹಾಕ್ಬೇಕು ಅಂತ ನಾವು ಹೇರಕ್ಕಾಗಲ್ಲ. ಯಾವ್ದು ಸೇಲ್ ಆಗ್ತಿದೆ ಅದು ಹೋಗುತ್ತೆ. ನಮ್ ಸೇಲ್ ಆಗ್ತಿಲ್ಲ ಅಂದ್ರೆ ನಾವು ಸರಿ ಮಾಡ್ಕೊಳ್ಳೋಣ, ಹೇಗಾದ್ರೂ ಮಾಡಿ ನಾವು ದುಡಿಯೋಣ, ಬೇರೆಯವ್ರಿಗಿಂತ ಜಾಸ್ತಿ ಎಫರ್ಟ್ ಹಾಕೋಣ, ಅದಷ್ಟೇ ಮಾತ್ರ ಹೇಳ್ತೀನಿ. ನೀವು ಹೇಳ್ದಂಗೆ ನೀವು ಎಷ್ಟೇ ಫಾಲೋವರ್ಸ್ ಇರಿ, ಇದು ಬನ್ನಿ ಸರ್ ಬನ್ನಿ ಅಂದ್ರೆ ಬರಲ್ಲ. ಅವ್ರಿಗೆ ಗೊತ್ತು, ಅವ್ರಿಗೆ ಇನ್ನೊಬ್ಬ ಯಾರೋ ಹೇಳಿರ್ತಾನೆ ಹೋಗ್ಬೇಡ ಗುರು ಚೆನ್ನಾಗಿಲ್ಲ, ಅವ್ನು ಬರೀ ದುಡ್ಡು ಕೊಟ್ಟು ಹಾಕ್ತಾನೆ ರಿವ್ಯೂ ಅಂತ. ನಾವೇ ಎಷ್ಟೋ ಸಲ ಕೇಳಿರ್ತೀವಿ. ಜನ they are intelligent, they know. 4 ಜನ ಥಿಯೇಟರ್ ಇದ್ದಾರೆ ಅಂದ್ರೆ already they have decided cinema ಯಾವ ತರ ಇದೆ ಅಂತ. ಸೊ ಇವ್ರು ಏನೇ ಕರೆದ್ರು ಕೂಡ ಅದ್ 4 ಜನಗೆ ಉಳ್ಕೊಳ್ಳುತ್ತೆ.
ಒಟ್ಟಿನಲ್ಲಿ ಮೊಸರನ್ನ ಮಟನ್ ಬಿರಿಯಾನಿಗಿಂತ ಹೆಲ್ತಿಯಾಗಿದೆ ಅಂತ ಪ್ರಚಾರ ಮಾಡ್ಬೇಕು ಇವಾಗ.
ಅದು ಮಾಡ್ಬೇಕು. ಮೊಸರನ್ನ ತಿನ್ನೋರ್ನೇ ಥಿಯೇಟರ್ ಕರಿಬೇಕು. ಮೊಸರನ್ನ ಮಾರ್ಬೇಕಾದ್ರೆ ಮೊಸರನ್ನ ತರನೇ ಮಾರ್ಬೇಕು. ಮಟನ್ ಬಿರಿಯಾನಿ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಲಾಸ್ಟಿಗೆ ಹಿಂಗ್ ಕೊಡಬಾರ್ದು ಅಷ್ಟೇ.
ಟೋಬಿ ಮಾಡ್ಬೇಕು.
ಅದೇ ಹಾ, thank you.
Okay, all the best.
ನೋಡಬೇಕಾದ್ರೆ ಒಬ್ಬ ಪ್ರೇಕ್ಷಕನಾಗಿ ಎಲ್ಲೋ ತುಂಬ ಅನಿಸ್ತಾ ಇತ್ತು, ಒಬ್ಬ ನಟನಾಗಿ ಈ ಥರ ಒಂದು ಪ್ರಾಜೆಕ್ಟ್ ಇದರಲ್ಲಿ ನಾನು ಒಂದು ಇದರಲ್ಲಿ ನಾನು if I was a part of it ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಯಾಕೆಂದರೆ ಆ್ಯಸ್ ಅ ಒಬ್ಬ ಪ್ರೇಕ್ಷಕನಾಗಿ ಅದು ತುಂಬ ಹಿತ ಮತ್ತು ಏನಂತೀರಾ, ನೋಡಿದಾಗ ತುಂಬ ಮನಸ್ಸಿಗೆ ಖುಷಿ ಕೊಟ್ಟಂಥ ಪ್ರಾಜೆಕ್ಟ್ಸ್ ಅದು. ಅದೇ ತಂಡ ಈಗ ರೂಪಾಂತರ ಅಂತ ಒಂದು ಸಿನಿಮಾ ಮಾಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ತುಂಬ thanks. ಇದು ನಾನು ಈ ಸಿನಿಮಾನ ನಾನು ನೋಡಿದ್ದೀನಿ. ನನಗೆ ಯಾವಾಗಲೂ ಈ ಸಿನಿಮಾ ನೋಡಾದ್ಮೇಲೆ ನನಗೆ ಅದೇ ಅನಿಸಿದ್ದು, ಈ ಸಿನಿಮಾದಲ್ಲಿ ನಾನು ಭಾಗಿ ಆಗಿಲ್ಲದೆ ಇದ್ರೂ ನಾನು ಈ ಸಿನಿಮಾಗೆ ಇಷ್ಟೇ ಪ್ಯಾಷನೇಟ್ ಆಗಿ ಅಟ್ಲೀಸ್ಟ್ ನನ್ನ ಸರ್ಕಲಲ್ಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಲಿಮಿಟಲ್ಲಿ ನಾನು ಇಷ್ಟೇ ಪ್ಯಾಷನೇಟ್ ಆಗಿ ನಾನು ಇದಕ್ಕೆ ಪ್ರಮೋಟ್ ಮಾಡ್ತಿದ್ದೆ, ದಯವಿಟ್ಟು ಈ ಸಿನಿಮಾ ನೋಡಿ ಅಂತ. ಏಕೆಂದರೆ ತುಂಬ ಪೊಟೆನ್ಷಿಯಲ್ ಇದೆ ಈ ಸಿನಿಮಾಗೆ. ಇದೇ ಜುಲೈ 26 ನಾವು ಎಲ್ಲ ಚಿತ್ರಮಂದಿರಗಳಲ್ಲಿ ಬರ್ತಾ ಇದ್ದೀವಿ. ಆ್ಯಂಡ್ ಈ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಕ್ಕೆ ಸುಹಾನ್ ಅವ್ರಿಗೆ, ಮಿಥಿಲೇಶ್ ಅವ್ರಿಗೆ ಬಹಳ thanks. And ಈ ಸಿನಿಮಾ ಕ್ರಾಫ್ಟ್ ಅಂತ ಬಂದಾಗ ಎಲ್ಲರ ಕುಶಲತೆ ಕಾಣಿಸುತ್ತೆ. ನಮ್ಮ ಮಿಥಿಲೇಶ್ ಅವರು ಹೆಚ್ಚು ಮಾತಾಡದೇ ಇದ್ರು ಸಿನಿಮಾದಲ್ಲಿ ಅವರ ಕಲಾಕೌಶಲ್ಯ ಇದು ಎದ್ದು ಕಾಣುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಇಡೀ ತಂಡಕ್ಕೆ ಒಂದು ಸಪೋರ್ಟ್ ಕೇಳ್ಕೊತಾ ಇದ್ದೀನಿ. ಇದು ಜನ ಬರಬೇಕು ಚಿತ್ರಮಂದಿರಗಳಲ್ಲಿ. ಬಂದಾಗ ಇದು ನಮಗೆ ಎಷ್ಟು ಹೆಮ್ಮೆಯ ಚಿತ್ರನೋ, ಇದು ಚಿತ್ರಮಂದಿರದಿಂದ ಆಚೆ ಹೋದಾಗ ನಾನು ಇದನ್ನ ಎದೆ ಮುಟ್ಟಿ ಹೇಳ್ತೀನಿ ದಟ್ ಜನಕ್ಕೂ ಇದು ಒಂದು ಹೆಮ್ಮೆಯ ಚಿತ್ರ ಆಗೇ ಆಗತ್ತೆ. ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಹೆಮ್ಮೆಯ ಚಿತ್ರ ಆಗೇ ಆಗತ್ತೆ. Thank you so much.
ನೀವೇನು ಮಾಡಿದ್ದೀರಿ ಇಲ್ಲಿ?
ಇದರಲ್ಲಿ ನಾನೊಂದು ಮುಖ್ಯ ಪಾತ್ರಧಾರಿಯಾಗಿ ಕಾಣಿಸ್ಕೊಂಡಿದ್ದೀನಿ ಸರ್. ಈ ಐದು ಕಥೆಯಲ್ಲಿ ಏನು ಹೇಳ್ತಾರೋ, ಒಂದು ಕಥೆಯಲ್ಲಿ ನಂದು ಒಂದು ಜರ್ನಿ, ನನ್ನ ಪಾತ್ರದೊಂದು ಜರ್ನಿ ಟ್ರಾವೆಲ್ ಆಗುತ್ತೆ. ಹಾಂ, ಒಬ್ಬ ನೀವು ಆ್ಯಸ್ ಅ ಪ್ರೊಫೆಷನ್ ಹೇಳಬೇಕು ಅಂತಂದರೆ ಅವನು ಒಬ್ಬ ಸ್ಟೂಡೆಂಟು, ಒಳ್ಳೆ ವಾತಾವರಣ ಇಲ್ಲದಿರೋ ಒಂದು ಮನೆಯಿಂದ ಬಂದಾಗ ಹೇಗೆ ಒಂದು ಪರಿಣಾಮ ಆಗತ್ತೆ ಅಂತ ಈ ಪಾತ್ರದಲ್ಲಿ ನೋಡ್ಬೋದು.
ಐರನ್ ಬಾಕ್ಸ್ ನೀವು ಇಟ್ಕೊಳ್ಳೋದು.
ಹಾಂ, ಹೌದು.
ಸೆನ್ಸಾರ್ ಎಲ್ಲ ಆಯ್ತಾ?
ನಮ್ಮ ಇನ್ನೊಬ್ಬರು ಮುಖ್ಯ ಪಾತ್ರಧಾರಿ ಲೇಖಾ ಅವರು. ಸೊ ಲೇಖಾ ಅವರು ಒಂದೆರಡು ಮಾತು.
ನಮಸ್ಕಾರ.
ಕ್ಷಮೆ ಇರಲಿ. ನಾನು ಮೊದಲನೇ ಸತಿ ಮಿಥಿಲೇಶ್ ಸುಹಾನ ಮೀಟ್ ಮಾಡಿದಾಗ ಸಂದರ್ಭನೇ ಬೇರೆ ಇತ್ತು. ಸ್ಕ್ರಿಪ್ಟ್ ಕೊಟ್ಟರು, ಬಟ್ ನಾನು ಓದಿದ್ದು ಅದು ಆ್ಯಸ್ ಅನ್ ಆ್ಯಕ್ಟರ್ ಅಲ್ಲ, ಬೇರೆ ಕಾರಣಕ್ಕೆ ಓದ್ತಾ ಇದ್ದು. ನಾನು ಬೇಸಿಕ್ಲಿ ರಂಗಭೂಮಿಯಿಂದ, so I'm a theatre artist. Cinema ಮಾಡಬೇಕಂತ ಏನು ಸೆಳೆ ಇರಲಿಲ್ಲ ನನಗೆ. ಈ ಕಥೆ ಓದ್ತಾ ಇರುವಾಗ, ಈ ಪಾತ್ರ, ನಾನು ಮಾಡಿರೋ ಪಾತ್ರ ಓದ್ತಾ ಇರುವಾಗ ನನಗೆ ಅನಿಸಿದ್ದು, ಯಾರು ಆದರೂ ಯಾರಿಗೆ ಸಿಗುತ್ತೋ ಇದು, it will be a fantastic opportunity. ಆ ಆರ್ಟಿಸ್ಟ್ಗೆ ಸಿಗ್ತಾ ಇರೋ ಒಂದು artistic muscle creativity use ಮಾಡೋ ಇದು ಆಪರ್ಚುನಿಟಿ ಏನು ಸಿಗ್ತಾ ಇದೆ, that will be fantastic. But I did not think that it will come to me. I think ಇದು ಏನಂತಾರೆ, ಒಂಥರ ಬಟರ್ಫ್ಲೈ ಎಫೆಕ್ಟ್ ಅಂತ. So I put it out in the world. So ಅದೊಂದು ವಿಶಿಂದ it somehow came to me. And ನಂದು ರಂಗಭೂಮಿಯಿಂದ ಸಿನಿಮಾಗೆ ರೂಪಾಂತರ ಆಗಿರೋದು ಇದರಿಂದ. And I can't be proud that this is the opportunity that I got.
ನೀವು ಯಾವ ಲ್ಯಾಂಗ್ವೇಜ್ ಮೇಡಮ್ ಮಾತಾಡಿರೋದು?
ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸ್ಕ್ರಿಪ್ಟ್ ಬಗ್ಗೆ, ರೈಟಿಂಗ್ ಬಗ್ಗೆ, ಮಿಥಿಲೇಶ್ ಅವ್ರ ಕ್ರಾಫ್ಟ್ ಬಗ್ಗೆ, ಲೈಕ್ ಅಂಜನ್ ಹೇಳ್ದಂಗೆ ಎಲ್ಲರದು ಕ್ರಾಫ್ಟ್ ಎಷ್ಟು ಪಕ್ಕ ಇದೆ ಅಂದರೆ, everybody comes with absolute clarity on what they want, and coming from that clarity ಎಲ್ಲರಿಗೂ ಆ ಒಂದು ಫ್ರೀಡಮ್ ಇದೆ ಇದನ್ನ ಮಾಡೋಕ್ಕೆ. So I was very fortunate that I got to flex these creative muscles along with such a wonderful team. ಈ ಥರ ಕೆಲಸ ಎಲ್ಲರೂ ಈಕ್ವಲ್ ಆಗಿ ಇದು ಕಾಂಟ್ರಿಬ್ಯೂಟ್ ಮಾಡಿ ಕೆಲಸ ಮಾಡಿರೋ ಟೀಮ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. And also so generous and in sharing credit and so generous in sharing space and creating safe space for everybody. So that is an important part.
Thank you, Lekha.